ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಬನ್ನಿ Ammana appuge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಅನಿತಾ, ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್. ಇಂದು ನಾವು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎದೆ ಹಾಲು ಉಣಿಸುವ ತಾಯಂದ್ರಿಗೆ ಕೆಲವೊಂದು ಪ್ರಾಬ್ಲಮ್ ಆಗುತ್ತೆ. ಅದರಲ್ಲಿ ಕ್ರ್ಯಾಕ್ ನಿಪ್ಪಲ್ ಕೂಡ ಒಂದು ಪ್ರಾಬ್ಲಮ್ ಅಂತಲೇ ಕನ್ಸಿಡರ್ ಮಾಡ್ಕೋತೀವಿ. ಈ ಕ್ರ್ಯಾಕ್ ನಿಪ್ಪಲ್ ಆದಾಗ ಎದೆ ಹಾಲನ್ನು ಕುಡಿಸೋದು ಯಮಯಾತನೆ ಆಗುತ್ತೆ. ಖಂಡಿತವಾಗ್ಲೂ ಅವರು ಮಗುನ ಹತ್ರ ತಂದರೆ ಸಾಕು, ಕಿರ್ಚ್ಕೊಳ್ಳೋಕೆ ಶುರು ಮಾಡ್ತಾರೆ ತಾಯಂದ್ರು. ಅಷ್ಟೊಂದು ಪೇಯ್ನ್ ಇರ್ತದೆ. ಕ್ರ್ಯಾಕ್ ನಿಪ್ಪಲ್ ಇದ್ದಾಗ ಎದೆ ಹಾಲು ಉಣಿಸೋದು ಭಾಳ ಕಷ್ಟಕರವಾದ ಕೆಲಸ. ಹಾಗಿದ್ರೆ ಬನ್ನಿ, ಈ ಕ್ರ್ಯಾಕ್ ನಿಪ್ಪಲ್ ಏನಕ್ಕಾಗತ್ತೆ, ಆದಮೇಲೆ ಇದಕ್ಕೆ ಸೊಲ್ಯೂಷನ್ ಏನು, ಇದನ್ನು ಹೇಗೆ ವಾಸಿ ಮಾಡ್ಕೋಬೇಕು, ಮತ್ತು ಕ್ರ್ಯಾಕ್ ನಿಪ್ಪಲ್ ಆದಾಗ ಎದೆ ಹಾಲು ಉಣಿಸೋದನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಓಕೆ, ಈಗ ಕ್ರ್ಯಾಕ್ ನಿಪ್ಪಲ್ ಏನಕ್ಕಾಗತ್ತೆ? ಕ್ರ್ಯಾಕ್ ನಿಪ್ಪಲ್ ಏನಕ್ಕಾಗತ್ತೆ ಅಂತ ಹೇಳಿದ್ರೆ, ಸರಿಯಾದ ಒಂದು ಅಟ್ಯಾಚ್ಮೆಂಟು ಇಲ್ಲದೆ ಇದ್ದರೆ. ಸರಿಯಾದ ಅಟ್ಯಾಚ್ಮೆಂಟ್ ಅಂದರೆ ಏನಂತ ಹೇಳಿಬಿಟ್ಟು ನಾನು ಕೆಲವೊಂದು ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸರಿಯಾದ ಅಟ್ಯಾಚ್ಮೆಂಟ್ ಅಂದರೆ ಮಗು ದೊಡ್ಡದಾಗಿ ಬಾಯಿ ತೆಗೆದಿರಬೇಕು, ಕೆಳಗಡೆ ತುಟಿ ಹೊರಗಡೆ ಬಂದಿರೋ ಥರ ಇರಬೇಕು, ಇದು ಚಿನ್ನು ಎದೆಗೆ ಅಂಟುಕೊಂಡಿರಬೇಕು, ಆನಂತರ ಏರಿಯೋಲ ಭಾಗ ಏನು ಕಪ್ಪು ಭಾಗ ಅಂತೀವಲ್ಲ ಅದು ಚಂದ್ರಾಕಾರದಲ್ಲಿ ಸ್ವಲ್ಪ ಕಾಣ್ತಾ ಇರಬೇಕಷ್ಟೆ. ಈ ಥರ ಇದ್ದಾಗ ಅಟ್ಯಾಚ್ಮೆಂಟ್ ಸರಿ ಇದೆ ಅಂತ ಹೇಳ್ಬಿಟ್ಟು ಪೊಸಿಷನ್ನು ಕೂಡ ಕರೆಕ್ಟಾಗಿ ಮಗುನ ಒಂದೇ ಲೈನಲ್ಲಿ ಬರೋ ಥರ ಎತ್ಕೊಂಡಿರ್ಬೇಕಂದ್ರೆ ತಲೆ, ಶೋಲ್ಡರು, ಬೆನ್ನು ಒಂದೇ ನೇರದಲ್ಲಿ ಇರಬೇಕು. ಈ ಪೊಸಿಷನ್ ಅಟ್ಯಾಚ್ಮೆಂಟು ಕರೆಕ್ಟಾಗಿದ್ದಾಗ ಯಾವುದೇ ಕಾರಣಕ್ಕೂ ಇದು ಕ್ರ್ಯಾಕ್ ನಿಪ್ಪಲ್ ಆಗೋದಿಲ್ಲ. ನಿಪ್ಪಲ್ ಫೀಡಿಂಗ್ ಅಂತ ನಾವು ಹಂಗಂದ್ರೆ ಏನಂತ ಹೇಳಿದ್ರೆ, ಬರೀ ನಿಪ್ಪಲನ್ನು ಮಾತ್ರ ಎದೆ ಬಾಯಲ್ಲಿ ಇಡ್ತಾ ಇರ್ತಾರೆ ಕೆಲವು ಅಮ್ಮಂದ್ರುಗಳು, ಗೊತ್ತಿರೋದಿಲ್ಲ, ನಾಲೆಡ್ಜ್ ಇಲ್ದೇನೆ. ಆಗ ಈ ಕ್ರ್ಯಾಕ್ ನಿಪ್ಪಲ್ ಆಗೋ ಸಾಧ್ಯತೆ ಇರುತ್ತೆ. ಏನಕ್ಕಾಗುತ್ತೆ ಅಂತ ಹೇಳಿದ್ರೆ, ಮೊದಲಿಂದಲೇ ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳ್ಕೊಂಡು ಬಂದಿದ್ದೀನಿ. ಬರೀ ನಿಪ್ಪಲ್ ಫೀಡಿಂಗ್ ಇದ್ದಾಗ ಏನಾಗುತ್ತೆ, ನಿಪ್ಪಲಲ್ಲಿ ಯಾವತ್ತೂ ಹಾಲು ಕಲೆಕ್ಟ್ ಆಗಿರೋದಿಲ್ಲ. ಕಲೆಕ್ಟ್ ಆಗಿರೋದು ಕಪ್ಪು ಭಾಗ ಇದೆಯಲ್ಲ ಸುತ್ತ ಏರಿಯೋಲ ಅಂತೀವಲ್ಲ ಆ ಭಾಗದಲ್ಲಿ. ನಿಪ್ಪಲ್ ಏನಿದ್ರು ಕೂಡ ಒಂದು ಚಾನಲ್, ಒಂದು ಸ್ಟ್ರಾ ಥರ ಇದ್ದಾಗ ಅದರಲ್ಲಿ ಹಾಲು ಬರುತ್ತಷ್ಟೇ. ಸೊ ಅದರಲ್ಲಿ ಹಾಲು ಇರೋದಿಲ್ಲ, ಅದು ಹರ್ಕೊಂಡು ಬರುತ್ತೆ ಒಂದು ಚಾನಲ್ ಮೂಲಕ. ಅಲ್ಲಿರುವಂಥ ಒಂದು ಫ್ಯೂ ಡ್ರಾಪ್ಸ್ ಮಾತ್ರ ಮಗುಗೆ ಸಿಗ್ತಾ ಇರುತ್ತೆ. ನಿಪ್ಪಲ್ ಅಷ್ಟೇ ಬಾಯಲ್ಲಿಟ್ಟಾಗ ಮಗುಗೆ ಹೊಟ್ಟೆ ತುಂಬಲ್ಲ. ಮಗು ಏನು ಮಾಡ್ತದೆ, ಪದೇ ಪದೇ ಕಚ್ಚಿ ಗಾಯ ಮಾಡೋಕ್ಕೆ ಶುರು ಮಾಡುತ್ತೆ. ಆಮೇಲೆ ಮಗುವಿನ ಒಸಡು ನೋಡಿರ್ಬೋದು ನೀವು, ಎಷ್ಟು ಗಟ್ಟಿಯಾಗಿರುತ್ತೆ ಮಗುವಿನ ಒಸಡು ಅಂತ ಹೇಳಿದ್ರೆ ತುಂಬ ಗಟ್ಟಿ ಇರುತ್ತೆ. ಒಂದು ಬೆರಳಿಟ್ಟಾಗ ಕಚ್ಚಿದಾಗ ಗೊತ್ತಾಗುತ್ತೆ ಮಗು ಎಷ್ಟು ಗಟ್ಟಿ ಇದೆಯಲ್ಲ, ಹಲ್ಲೇ ಬಂದಿಲ್ಲ ಇನ್ನೂ, ಒಸಡು ಎಷ್ಟು ಗಟ್ಟಿ ಇದೆ ಅಂತ ಹೇಳ್ತಾ ಇರುತ್ತೆ. ಸೊ ಈ ಥರ ಆದಾಗ ಒಂದು ಮಗುಗೆ ಹಸಿವಾಗಿರುತ್ತೆ, ಹಾಲು ಬರ್ತಾ ಇರೋದಿಲ್ಲ, ಅಲ್ಲಿರೋ ಫ್ಯೂ ಡ್ರಾಪ್ಸ್ ಮಾತ್ರ ಬರ್ತಿರುತ್ತೆ, ಬರೀ ನಿಪ್ಪಲ್ ಫೀಡಿಂಗಲ್ಲಿರುತ್ತೆ ಮಗು. ಸೊ ಆಗ ಏನಾಗುತ್ತೆ, ಮಗು ಕಚ್ಚಿ ಕಚ್ಚಿ ಅದು ನಿಪ್ಪಲ್ ಕ್ರ್ಯಾಕ್ ಆಗ್ಲಿಕ್ಕೆ ಶುರುವಾಗುತ್ತೆ. ಸೊ ಈ ಥರ ಕ್ರ್ಯಾಕ್ ಆದಾಗ ತುಂಬ ಕಷ್ಟ ಆಗುತ್ತೆ ತಾಯಂದ್ರಿಗೆ ಹಾಲು ಕುಡಿಸ್ಲಿಕ್ಕೆ. ಬಟ್ ಇದು ಕ್ರ್ಯಾಕ್ ಆಗೋಕ್ಕಿಂತ ಮೊದಲು ಒಂದು ಸೂಚನೆ ಕೊಡುತ್ತೆ, ಅದು ಕ್ರ್ಯಾಕ್ ಆಗ್ತಾ ಇದೆ ಏನಕ್ಕೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಉರಿ ಉರಿ ಸ್ಟಾರ್ಟ್ ಆಗುತ್ತೆ ಹಾಲು ಕುಡಿಸುವಾಗ. ನಿಪ್ಪಲ್ ಭಾಗದಲ್ಲಿ ಸ್ವಲ್ಪ ಲೈಟಾಗಿ ಉರಿ ಸ್ಟಾರ್ಟ್ ಆದಾಗೇ ತಾಯಂದ್ರೆ ಅನ್ಕೋಬೇಕು ಇದು ನೆಕ್ಸ್ಟು ಕ್ರ್ಯಾಕ್ ಆಗೋ ಸಾಧ್ಯತೆ ಇರ್ತದೆ ಅಂತ. ಆವಾಗ ಸ್ವಲ್ಪ ಕೇರ್ ಮಾಡಿದ್ರೆ ಅದು ಕ್ರ್ಯಾಕ್ ಆಗೋ ಸಾಧ್ಯತೆ ಇರೋದಿಲ್ಲ.
ಸೊ ಕ್ರ್ಯಾಕ್ ಆಗಲೇಬಾರ್ದು ಅಂತಿದ್ರೆ ಏನು ಮಾಡಬೇಕು? ಸರಿಯಾದ ಒಂದು ಅಟ್ಯಾಚ್ಮೆಂಟಲ್ಲಿ ಎದೆ ಹಾಲನ್ನು ಉಣಿಸಿದ್ರೆ ಇದು ಕ್ರ್ಯಾಕ್ ಆಗೋದಿಲ್ಲ. ಸೊ ಹಾಗಿದ್ರೆ ಕ್ರ್ಯಾಕ್ ನಿಪ್ಪಲ್ ಯಾವ ಥರ ಇರುತ್ತೆ ನೋಡೋಣ.
ಈ ಚಿತ್ರದಲ್ಲಿ ನೋಡ್ತಾ ಇದ್ದೀವಲ್ಲ, ಇದು ನಿಪ್ಪಲ್ ಕ್ರ್ಯಾಕ್ ಆಗಿರೋದು ನೋಡಿ. ಇದು ಕೆಲವೊಬ್ಬರಿಗೆ ಮೈಲ್ಡ್ ಆಗಿರುತ್ತೆ, ಕೆಲವರಿಗೆ ಸಿವಿಯರ್ ಆಗು ಆಗಿರ್ಬೋದು. ಮೈಲ್ಡ್ ಆದಾಗೆ ಸ್ವಲ್ಪ ಪರವಾಗಿಲ್ಲ, ಕುಡಿಸ್ಬೋದು. ಸಿವಿಯರ್ ಆದಾಗ ತುಂಬ ಕಷ್ಟ ಆಗುತ್ತೆ, ರಕ್ತ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕಂಡೀಷನ್ ಇದ್ದಾಗ ಎದೆ ಹಾಲು ಉಣಿಸೋದು ತುಂಬ ಕಷ್ಟ ಆಗುತ್ತೆ.
ಕ್ರ್ಯಾಕ್ ನಿಪ್ಪಲ್ ಹೆಂಗಿದೆ ಅಂದರೆ, ಆ ನಿಪ್ಪಲಿನ ತುದಿ ಆಗಿರ್ಬೋದು, ಅದರ ಎಡ್ಜಲ್ಲಾಗಿರ್ಬೋದು, ಒಡೆದಂಗೆ ಆಗಿಬಿಟ್ಟು ಅಲ್ಲಿ ಕೆಲವರಿಗೆ ರಕ್ತ ಕೂಡ ಬರ್ತಾ ಇರುತ್ತೆ. ಕೆಲವ್ರದಂತೂ ಅರ್ಧ ಚಂದ್ರಾಕಾರ ಕಂಪ್ಲೀಟಾಗಿ ಈ ಥರ ರೆಡ್ನೆಸ್ ಆಗಿರುತ್ತೆ, ಅಂದರೆ ಚರ್ಮನೇ ಕಿತ್ಕೊಂಡು ಬಂದ್ಬಿಟ್ಟಿರುತ್ತೆ, ಅಷ್ಟೊಂದು ಸಿವಿಯರ್ ಆಗಿರುತ್ತೆ. ಅದರಲ್ಲೇ ಹಾಲನ್ನು ಕುಡ್ಸೋಕೆ ಹೋಗಿರ್ತಾರೆ ತಾಯಂದ್ರು, ಭಾಳ ಕಷ್ಟಪಡ್ತಿರ್ತಾರೆ. ಸೊ ಇದು ಆಗೋದು ಯಾವ ಕಾರಣಕ್ಕೆ ಅಂತ ತಿಳ್ಕೊಂಡ್ವಲ್ಲ ನಾವು. ಇದು ಆದ ನಂತರ ಈಗ ಸರಿಯಾದ ಅಟ್ಯಾಚ್ಮೆಂಟಲ್ಲಿ ಕುಡಿಸಿದ್ರೆ ಬರೋದಿಲ್ಲ. ಇದು ಅಕಸ್ಮಾತ್ ಆಗ್ಬಿಟ್ಟಿತ್ತು ಅಂತ ಹೇಳಿದ್ರೆ ಇದನ್ನು ಯಾವ ರೀತಿ ಸರಿಪಡಿಸ್ಕೋಬೇಕು? ಇದಕ್ಕೆ ಯೂಶಲಿ ಕೆಲವರು ನಿಪ್ಕೇರು ಅಥವಾ ಕೆಲವೊಂದು ಆಯಿಂಟ್ಮೆಂಟ್ಗಳನ್ನ ಹಚ್ತಾರೆ. ಅದು ಯಾವುದೂ ಆಯಿಂಟ್ಮೆಂಟಿನ ಅವಶ್ಯಕತೆ ಇರೋದಿಲ್ಲ. ಸೊ ಅದು ಆಯಿಂಟ್ಮೆಂಟ್ ಹಚ್ಚಿದಾಗ ಇನ್ನೊಂದು ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಅದೇನು ಕ್ರ್ಯಾಕ್ ಆಗಿರ್ತದಲ್ಲ ಅದಿನ್ನೂ ಜಾಸ್ತಿ ಆಗ್ತಾ ಹೋಗ್ಬೋದು. ಏನಕ್ಕೆ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ, ಈಗ ಆಯಿಂಟ್ಮೆಂಟ್ ಹಚ್ಚಿರ್ತೀವಿ, ಹಚ್ಚಿದ ನಂತರ ಮಗುಗೆ ಫೀಡ್ ಮಾಡಬೇಕು ಅಂದಾಗ ಮತ್ತೇನು ಮಾಡ್ತಾರೆ, ಅದು ಸ್ಮೆಲ್ ಇರುತ್ತೆ ಅಥವಾ ಕೆಮಿಕಲ್ಸ್ ಇರ್ತದಲ್ಲ ಅಂತ ಹೇಳ್ಬಿಟ್ಟು ಸೋಪ್ ಹಾಕಿ ವಾಶ್ ಮಾಡ್ತಾರೆ. ಸೊ ಈ ಥರ ರಿಪೀಟೆಡ್ ಆಗಿ ಸೋಪ್ ಹಾಕಿ ಹಾಕಿ ವಾಶ್ ಮಾಡೋದ್ರಿಂದ ಕಂಡೀಷನ್ ಇನ್ನೂ ವರ್ಸ್ಟ್ ಆಗೋ ಸಾಧ್ಯತೆ ಇರುತ್ತೆ. ಯಾಕಂದರೆ ಅದು ನಿಪ್ಪಲ್ಲು ಮತ್ತು ಏರಿಯೋಲ ಪಾರ್ಟಲ್ಲಿ ಒಂದು ಮಾಯ್ಶ್ಚರ್ ಇರುತ್ತೆ. ಆ ಮಾಯ್ಶ್ಚರ್ ಹಾಗೆ ಪ್ರಿಸರ್ವ್ ಆಗಿರ್ಬೇಕು, ಹಾಗೆ ಇರಬೇಕದು, ಅದು ಹಾಳಾಗಬಾರ್ದು. ಅದು ಹಾಳಾದಾಗಲೇ ಕ್ರ್ಯಾಕ್ ಇದೆಲ್ಲ ಆಗ್ತಾ ಹೋಗುತ್ತೆ. ನಾವು ಪದೇ ಪದೇ ಸೋಪ್ ಬಳಸೋದ್ರಿಂದ ಏನಾಗುತ್ತೆ, ಕ್ರ್ಯಾಕ್ ಜಾಸ್ತಿನೇ ಆಗುತ್ತೆ. ಅದಕ್ಕೆ ನಾವೇನು ಹೇಳೋದು, ಎದೆ ಒಂದು ಕ್ಲೀನ್ನೆಸ್ ಹೇಳಿದಾಗ ಸ್ವಚ್ಛವಾದ ನೀರಲ್ಲಿ, ಬಿಸಿ ನೀರಲ್ಲಿ ಬೆಳಗ್ಗೆ ಸ್ನಾನ ಮಾಡುವಾಗ ಒಂದ್ಸರಿ ತೊಳೆದಿರ್ತಾರೆ, ಮತ್ತು ಪದೇ ಪದೇ ಸೋಪ್ ಹಾಕಿ ತೊಳೆಯೋ ಅವಶ್ಯಕತೆ ಇರೋದಿಲ್ಲ ಪ್ರತಿ ಫೀಡ್ಗೂ. ಹಾಗೆ ಒಂದು ಒದ್ದೆ ಬಟ್ಟೆಲಿ ಒರೆಸ್ಕೊಂಡ್ಬಿಟ್ಟು ಎದೆ ಹಾಲನ್ನು ಕುಡಿಸ್ಬೋದು. ಸೊ ಇದಕ್ಕೇನು ಹೇಳಿದೆ, ನಿಪ್ ಕೇರ್ ಅಂಥದ್ದೆಲ್ಲ ಹಾಕಿದರೆ ಇದಿನ್ನೂ ಕ್ರ್ಯಾಕು ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಅದನ್ನು ಹಾಕದೇ ಇರೋದು ವಾಸಿ. ಸೊ ಹಾಗಿದ್ರೆ ಇದಕ್ಕೆ ಬಹಳ ಸುಲಭವಾದ ಉಪಾಯ ಏನಿದೆ, ಅದು ನಮ್ಮಲ್ಲೇ ಇರುತ್ತೆ ಉಪಾಯ ಏನು ಅಂತ ಹೇಳಿದ್ರೆ, ತಾಯಂದ್ರೇನು ಎದೆ ಹಾಲನ್ನು ಕುಡಿಸ್ತಾರಲ್ಲ ಮಗುಗೆ, ಕುಡಿಸಿದ ನಂತರ ಕೊನೆಗೆ ಗಟ್ಟಿ ಹಾಲು ಬರುತ್ತೆ. ಕುಡಿಸ್ತಾ ಕುಡಿಸ್ತಾ ಲಾಸ್ಟ್ ಫೀಡಿಗೆ ಬಂದಾಗ ಹಾಲು ತುಂಬ ಗಟ್ಟಿಯಾಗಿರುತ್ತೆ. ಆ ಹಾಲನ್ನೇ ಒಂದು ಚಮಚದಷ್ಟು ತಕ್ಕೊಂಡ್ಬಿಟ್ಟು ಅದೇ ಹಾಲನ್ನು ಎಲ್ಲಿ ಕ್ರಾಕ್ ಆಗಿರ್ತದಲ್ಲ ಅಲ್ಲಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಬೆಳಕು ಮತ್ತು ಗಾಳಿಗೆ ಸ್ವಲ್ಪ ಹೊತ್ತು ಎಕ್ಸ್ಪೋಸ್ ಆಗಲಿಕ್ಕೆ ಬಿಡಬೇಕು. ಈ ಥರ ಮಾಡಿದರೆ ಅದು ಒಂದು 2ರಿಂದ 3 ದಿವಸದಲ್ಲಿ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಸೊ ನೀವು ಹಾಲನ್ನೇ ಹಚ್ಚಿರೋದ್ರಿಂದ ಪದೇ ಪದೇ ಮಗುಗೆ ಹಾಲು ಕುಡಿಸ್ಬೇಕಂದಾಗೂ ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ಸೊ ಇವಾಗ ಏನಾಗುತ್ತೆ, ಇದಕ್ಕೆ ನಾವೇನು ಹೇಳ್ತೀವಿ, ಎದೆ ಹಾಲಲ್ಲಿ ರಿಚ್ ಆಗಿರೋ ಆ್ಯಂಟಿಬಯೋಟಿಕ್ಸ್ ಎಲ್ಲ ಇರುತ್ತೆ ಅಂತ ಹೇಳ್ತೀವಿ. ಅದು ತುಂಬ ಚೆನ್ನಾಗಿ ವಾಸಿ ಆಗುತ್ತೆ. ನೋಡುವಲ್ಲ ಎಷ್ಟು ಸರಳವಾದ ಉಪಾಯ ನಮ್ಮ ಹತ್ರನೇ ಇದೆ. ಸೊ ಇದಕ್ಕೆ ಯಾವುದು ಹಣನೂ ಖರ್ಚಾಗಬೇಕಾಗಿಲ್ಲ ಮತ್ತು ಕಷ್ಟನೂ ಪಡಬೇಕಾಗಿಲ್ಲ.
ಮತ್ತು ಯಾವುದೋ ಒಂದು ಕೆಮಿಕಲ್ಸ್ ಹಾಕಿದ್ವಿ ಅದು ಅಂಥದ್ದು ಏನೂ ಇರೋದಿಲ್ಲ. ತುಂಬ ಪ್ಯೂರ್ ಆಗಿರುವಂಥ ಒಂದು ಔಷಧಿ. ಆನಂತರ ಈಗ ಅದು ಕ್ರ್ಯಾಕ್ ಹೋಗೋ ತನಕ ಮಗುಗೆ ಹೇಗೆ ಹಾಲನ್ನು ಕುಡಿಸ್ಬೇಕು? ಮಗು ಹತ್ತಿರ ಬಂದರೆ ಸಾಕು ಅಮ್ಮಂದ್ರಿಗೆ ಯಾಕಾರ ಮಗುಗೆ ಹಸಿವಾಗ್ತಾ ಇದೆ, ಯಾಕೆ ಹಾಲು ಕುಡಿಸ್ಬೇಕು ಅನ್ನೋ ಫೀಲಿಂಗ್ ಬರ್ತಿರುತ್ತೆ. ಅದಕ್ಕೇನು ಮಾಡಬೇಕು ಅಂತ ಹೇಳಿದರೆ, ಅಕಸ್ಮಾತು ಎರಡೂ ಎದೆನಲ್ಲೂ ಕ್ರ್ಯಾಕ್ಸ್ ಆಗಿಬಿಟ್ಟಿದ್ರೆ ಅದರಲ್ಲಿ ನೋಡ್ಕೋಬೇಕು ಯಾವ ಎದೆನಲ್ಲಿ ಭಾಳ ಕ್ರ್ಯಾಕ್ ಆಗಿ ಪೇನ್ ಆಗ್ತಾ ಇದೆ ಅಂತ. ಆ ಒಂದು ಎದೆಗೆ ಕಂಪ್ಲೀಟಾಗಿ ರೆಸ್ಟ್ ಕೊಡಬೇಕು. ಅಂದರೆ ಮಗುನ ಎದೆಗೆ ಹಾಕ್ಕೊಳ್ಬೇಡ್ರಿ. ಆದರೆ ಹಾಕ್ಕೊಂಡಿಲ್ಲ ಅಂದಾಗೆ ಹಾಲು ಬರೋದೇನು ಉತ್ಪತ್ತಿ ನಿಂತಿರೋದಿಲ್ಲ, ಹಾಲು ಬರ್ತಾನೆ ಇರುತ್ತೆ. ಅದನ್ನು ತೆಗಿಬೇಕಾಗುತ್ತೆ. ತೆಗಿಯೋದನ್ನು ನಾನು ಮ್ಯಾನ್ಯುವಲ್ ಎಕ್ಸ್ಪ್ರೆಷನ್ನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಅದನ್ನು ನೋಡ್ಕೋಬಹುದು. ಆಮೇಲೆ ಬ್ರೆಸ್ಟ್ ಪಂಪಲ್ಲೂ ಕೂಡ ಎದೆ ಹಾಲನ್ನು ತೆಗಿಬೋದು. ತೆಗ್ದಿರೋ ಹಾಲನ್ನು ಮಗುಗೇನೆ ಕುಡಿಸ್ಬೋದು. ಆನಂತರ ಅದಕ್ಕೆ ಒನ್ ಡೇ ರೆಸ್ಟ್ ಕೊಟ್ಟಿರ್ತೀರ, ಅದು ಇದನ್ನೇ ಒಂದು 8 ಸರಿ ಹಾಲನ್ನೆಲ್ಲ ಅಪ್ಲೈ ಮಾಡಬೇಕಾದ್ರೆ ಏನಾಗುತ್ತೆ, ಅದು ಹೀಲಾಗ್ತಾ ಬಂದಿರುತ್ತೆ. ಆಮೇಲೆ ಈ ಕಡೆ ಎದೆಗೆ ಹಾಕ್ಕೋಬೋದು. ಮತ್ತು ಇನ್ನೊಂದು ಎದೆಗೂ ಸ್ವಲ್ಪ ಕ್ರ್ಯಾಕ್ ಇದೆ ಅಂದಾಗ ಅದನ್ನೇ ಹಚ್ತಾ ಹೋಗ್ಬೋದು. ಸೊ ಬಹಳ ಸುಲಭವಾದ ವಿಧಾನ. ಇದನ್ನು ಮಾಡಿ ನೋಡಿ ಯಾರಿಗಾರ ಈ ಥರ ಆಗಿದ್ರೆ, ಅಥವಾ ಈ ವಿಡಿಯೋ ಯಾರೆಲ್ಲ ನೋಡಿರ್ತಿರಲ್ಲ, ಯಾರಿಗಿದ್ರ ಅವಶ್ಯಕತೆ ಇರುತ್ತೆ ಈ ವಿಚಾರವನ್ನು ಖಂಡಿತವಾಗೂ ಹೇಳಿ. ನಿಜವಾಗ್ಲೂ ಅವ್ರು ಎಷ್ಟು ಉಪಕಾರ ಸ್ಮರಣೆ ಮಾಡ್ತಾರೆ ಅಂತ ಹೇಳಿದರೆ ಅಷ್ಟೊಂದು ಪೇಯ್ನ್ ಇರುತ್ತೆ. ಕ್ರ್ಯಾಕ್ ನಿಪ್ಪಲ್ ಆಗದಾಗ ಎದೆ ಹಾಲನ್ನು ಉಣಿಸೋದು ತುಂಬಾ ಕಷ್ಟವಾದ ಕೆಲಸ. ತಿಳ್ಕೊಂಡ್ವಿ, ಈಗೇನು ತಿಳ್ಕೊಂಡ್ವಿ ನಾವು? ಕ್ರ್ಯಾಕ್ ನಿಪ್ಪಲ್ ಹೇಗಾಗುತ್ತೆ, ಅದಕ್ಕೆ ಪರಿಹಾರ ಏನು, ಅದು ಕ್ರ್ಯಾಕ್ ನಿಪ್ಪಲ್ ಆಗದೆ ಇರೋ ಥರ ಯಾವ ರೀತಿ ನೋಡ್ಕೋಬೇಕು ಅಂತ ತಿಳ್ಕೊಂಡ್ವಿ. ಸೊ ಇಷ್ಟ ಆಯಿತು. ಇದ್ರ ಜೊತೆಗೆ ಇದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಅದನ್ನು ಯಾವ ಗರ್ಭಿಣಿ ಇದ್ದಾರೆ ಅಥವಾ ಎದೆ ಹಾಲು ತಾಯಂದ್ರಿದ್ದಾರೆ ಅವ್ರಿಗೆಲ್ಲ ದಯವಿಟ್ಟು ಲಿಂಕ್ ಕಳಿಸಿದ್ದನ್ನು ಶೇರ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಅನ್ನು ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು.